ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಹತ್ಯೆಯಾಗಿದ್ದ ನೇಹಾ ನಿವಾಸಕ್ಕೆ ಗೃಹ ಸಚಿವ ಜಿ ಪರಮೇಶ್ವರ್ ಇಂದು ಭೇಟಿ ನೀಡಿ ನೇಹಾ ಪೋಷಕರಿಗೆ ಸಾಂತ್ವನ ಹೇಳಿದರು. ನಗರದ ಬಿಡ್ನಾಳದಲ್ಲಿ ಇರುವ ಮೃತ ನೇಹಾ ಹಿರೇಮಠ ಮನೆಗೆ ಸ್ಥಳೀಯ ಮುಖಂಡರೊಂದಿಗೆ ತೆರಳಿದ ಗೃಹ ಸಚಿವರು ಘಟನೆಯ ಕುರಿತಾಗಿ ನೇಹಾ ಹಿರೇಮಠ ತಂದೆ ನಿರಂಜನ್ ಹಿರೇಮಠ ಅವರಿಂದ ಮಾಹಿತಿ ಪಡೆದರು. ಈ ವೇಳೆ ಗೃಹ ಸಚಿವರ ಮುಂದೆ ಮಗಳ ಸಾವಿನ ಬಗ್ಗೆ ನಿರಂಜನ್ ಹಿರೇಮಠ ಎಳೆ ಎಳೆಯಾಗಿ ಮಾಹಿತಿಯನ್ನು ನೀಡಿದರು. ಅಲ್ಲದೆ ಮಗಳ ಸಾವಿನ ನಂತರ ಸ್ಥಳೀಯ ಶಾಸಕರು ನಿಮಗೆ ತಪ್ಪು ಮಾಹಿತಿ ನೀಡಿದ್ದಾರೆ, ಅವರ ವಿರುದ್ಧ ಪಕ್ಷದಲ್ಲಿ ಕ್ರಮ ಕೈಗೊಳ್ಳಬೇಕು. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿರುವ ನನ್ನ ಮಗಳ ಸಾವಿನ ಬಗ್ಗೆ ನಮ್ಮ ಸ್ಥಳೀಯ ಶಾಸಕರು ನಿಮಗೆ ತಪ್ಪು ಮಾಹಿತಿ ನೀಡಿರುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ಈ ಎಲ್ಲವನ್ನು ಶಾಂತವಾಗಿ ಆಲಿಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೇಹಾ ತಂದೆ ತಾಯಿಗೆ ಸಾಂತ್ವನ ತಿಳಿಸಿ ಅಗತ್ಯ ಸಹಕಾರದ ಭರವಸೆ ಈ ವೇಳೆ ನೀಡಿದರು.
ಬಾಕಿ ದಿವ್ಸನು ಬಹಳಷ್ಟು ದಿವಸ ನಿಮಗೂ ಗೊತ್ತಾಕೈತಿ ಏನಂತ, ನೀವೇನ್ ಭರೋಸೆ ಐತ್ರಿ, ಯಾರ ಮೇಲೆ ಐತ್ರಿ. ನಾನು ಒಬ್ಬ ನೀವು ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾಗ ನನಗೆ ಅಲ್ತಾಫ್ ಟಿಕೆಟ್ ಕೊಟ್ಟರು. ಏನ್ ನಾನು ಒಬ್ಬ ರಾಜ್ಯದ ಬಿಫಾರ್ಮ್ ತಗೊಂಡು ಆಯ್ಕೆ ಅದ, ಪಕ್ಷಕ್ಕೂ ಡ್ಯಾಮೇಜ್ ಆಗ ಯಾರು ಮಾಡ್ತಾರ ಅವ್ರನ್ನ ಇಮಿಡಿಯೇಟ್ಲಿ ತಾವು ಆಕ್ಷನ್ ತಗೊಳ್ಳಿ. ಯಾರೇ ಇರ್ಲಿ, ಇವತ್ತು ನಾನಿದ್ರು ಸರ್, ನನ್ನ ಸಸ್ಪೆಂಡ್ ಮಾಡಿ, ನನ್ನ ಮೇಲೆ ಆಕ್ಷನ್ ತಗೊಳ್ಳಿ, ನನ್ನ ಎಫ್ I R ಹಾಕ್ರಿ, ನಾನು ಜೈಲ್ ಕಳಿಸ್ತೀನಿ ಸರ್, ನಾನು ಇದು.
ಈ ಸಂದರ್ಭದಲ್ಲಿ ಗೃಹ ಸಚಿವರಿಗೆ ಶಾಸಕ ಎನ್ಎಚ್ ಕೋನರೆಡ್ಡಿ ಸೇರಿದಂತೆ ಸ್ಥಳೀಯ ಮುಖಂಡರು ಸಾಥ್ ನೀಡಿದರು. Nine live news Hubballi.